DYFI ಯುವಜನ ಜಾಥಾ ಜನಪರ ಹೋರಾಟ, ಉದ್ಯೋಗ ಸಮಸ್ಯೆ ದೂರವಾಗದೆ.
ಸಂಗಾತಿಗಳೇ, ಈ DYFI ಇಂದ ಬರುವ ಸೆಪ್ಟೆಂಬರ್ ತಿಂಗಳ 7 ಮತ್ತು 8ರಂದು ಈ ಯುವಜನರ ಉದ್ಯೋಗ ಪ್ರಶ್ನೆ ಅಂದರೆ ಯುವಜನ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ. ಇದು ಬಹಳ ಸ್ವಾಗತಾರ್ಹವಾದಂಥ ವಿಚಾರ. ಯಾಕಂದರೆ ಇವತ್ತು ನಮ್ಮ ರಾಜ್ಯ ಅಥವಾ ಕೇಂದ್ರ ಸರ್ಕಾರದ ಅಥವಾ ದೇಶದಲ್ಲಿ ಒಟ್ಟು ಉದ್ಯೋಗ ಸಮಸ್ಯೆ ಕಾಡ್ತಾ ಇದೆ. ಯಾಕಂದರೆ ಇವತ್ತು ನಮ್ಮ ಸಮಾಜದಲ್ಲಿ ಸಾಕಷ್ಟು ಮಂದಿ ಬೇರೆ ಬೇರೆ ಶಿಕ್ಷಣವನ್ನು ಪಡೆದವರಿದ್ದಾರೆ. ಉದಾಹರಣೆಗೆ ಈ ಡಿಪ್ಲೊಮಾ ಮಾಡಿದವರಿದ್ದಾರೆ, ಇಂಜಿನಿಯರಿಂಗ್ ಮಾಡಿದವರಿದ್ದಾರೆ, ಡಿಗ್ರಿ ಓದಿದವರಿದ್ದಾರೆ, ಸ್ನಾತಕೋತ್ತರ ಪದವಿ ಓದಿದವರಿದ್ದಾರೆ. ಆದರೆ ಯಾರಿಗೂ ಕೂಡ ಸರಿಯಾದ ಉದ್ಯೋಗ ಇಲ್ಲದೆ ಅವರು ನಿರುದ್ಯೋಗಿಗಳಾಗಿ ಇವತ್ತು ಬದುಕ್ತಾ ಇದ್ದಾರೆ, ಅವರ ಬದುಕ್ತಾ ಇದ್ದಾರೆ. ಆದ್ದರಿಂದ ಅವರಿಗೆ ಉದ್ಯೋಗವನ್ನು ಕಲ್ಪಿಸಿದರೆ ಅವರಿಗೆ ಉದ್ಯೋಗ ಇದ್ದರೆ ಅವರ ಬದುಕು ಒಂದು ಉತ್ತಮ ರೀತಿಯಲ್ಲಿ ಸಾಗುವುದಕ್ಕೆ ಸಾಧ್ಯತೆ ಇದೆ. ಇವತ್ತು ನಮ್ಮ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದಲ್ಲಿ ಲಕ್ಷಾಂತರ ಹುದ್ದೆಗಳು ಭರ್ತಿ ಆಗದೆ ಭಾಳಷ್ಟು ಸಮಯ ಆಗಿದೆ. ಆ ಹುದ್ದೆಗಳನ್ನು ಆದಷ್ಟು ಬೇಗನೆ ಸರ್ಕಾರ ಭರ್ತಿ ಮಾಡಬೇಕು. ಜೊತೆಗೆ backlog, SC ST backlog ಸಹಿತ. ಇನ್ನು ಈ ರಾಜ್ಯ ಸರ್ಕಾರದ ವಿವಿಧ ಇಲಾಖೆಗಳಲ್ಲಿ ಗುತ್ತಿಗೆ ಆಧಾರದಲ್ಲಿ ಹುದ್ದೆ ಭರ್ತಿ ಮಾಡುವುದನ್ನು ಕೈ ಬಿಟ್ಟು ಅದನ್ನು ನೇರ ನೇಮಕಾತಿ ಮಾಡುವಂಥದ್ದಕ್ಕೆ ಕೂಡ ಸರ್ಕಾರ ಗಮನ ಹರಿಸಬೇಕಾಗುತ್ತೆ. ಇನ್ನು ಸರೋಜಿನಿ ಮಹಿಷಿ ವರದಿಯನ್ನು ಆದಷ್ಟು ಬೇಗನೆ ಜಾರಿಗೊಳಿಸಿ ಅದು ಅನುಷ್ಠಾನ ಆಗುವಾಗೆ ಮಾಡುವುದು ಸರ್ಕಾರದ ಪ್ರಮುಖ ಆದ್ಯತೆ ಆಗಿದೆ. ಆ ಮೂಲಕ 60% ಹುದ್ದೆಗಳು ಖಾಸಗಿ ಸಂಸ್ಥೆಗಳಲ್ಲಿ ಅದನ್ನು ನೀಡುವುದಕ್ಕೆ ಸರ್ಕಾರ ಒಂದು ಒತ್ತಾಯ ಮಾಡೋದು ಕೂಡ ಭಾಳ ಅವಶ್ಯಕತೆ ಇದೆ. ಇನ್ನು ಇದನ್ನೆಲ್ಲ ಈ ಜಾಥಾದ ಮೂಲಕ ಸರ್ಕಾರದ ಗಮನ ಸೆಳೆಯುವ ಮಾಡೋದ್ರಿಂದ ಆ ಜಾಥಾವು ಯಶಸ್ವಿಯಾಗಿ ನಡೆಯಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತೇನೆ.